ನಲ್ಮೆಯ ವೀಕ್ಷಕ ಬಂಧುಗಳೇ ಹಾಗೂ ನನ್ನ ನೆಚ್ಚಿನ ಪದವಿ ಕಲಾ ನಿಕಾಯದಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ನಾನು ಈ ವಿಡಿಯೋದಲ್ಲಿ ಸಂಕೀರ್ಣ ಲೇಖನಗಳು ಅಂತ ಒಂದಿದೆ. ಇದನ್ನು ವೆಂಕಟಾಚಲ ಹೆಗಡೆಯವರು ಬರೆದಿದ್ದಾರೆ. ಯಾವುದಪ್ಪ ಅದು ಅಂದರೆ ಲೇಖನ ಆರ್ಟಿಕಲ್ಲು ಸಂವಿಧಾನದ ಆರ್ಥಿಕ ಸ್ವಾತಂತ್ರ್ಯದ ಆಶಯಗಳು, ವೆರಿ ಇಂಪಾರ್ಟೆಂಟ್. ಪ್ರತಿಯೊಬ್ಬ ಭಾರತೀಯ ನಾಗರಿಕನು, ಪ್ರತಿಯೊಬ್ಬ ಪ್ರಜೆಯು ಇದ್ರ ಬಗ್ಗೆ ತಿಳ್ಕೊಳ್ಳಬೇಕಾದಂಥ ಅತಿ ಮುಖ್ಯವಾದ ಅಂಶದ ಲೇಖನ. ಇದನ್ನು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕಲಾ ಕನ್ನಡದವರು ಒಂದನೇ ಸೆಮಿಸ್ಟರ್ ಭಾಷಾ ಪಠ್ಯವಾಗಿ ಇಟ್ಟಿದ್ದಾರೆ. ಅದರ ಬಗ್ಗೆ ನಾನು ವಿಶದವಾಗಿ ಹೇಳ್ತೀನಿ, ವಿವರವಾಗಿ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲ ಇರಲಿ. ನಾನು ಹೆಚ್ಚಿನ ವಿಡಿಯೋಗಳನ್ನು ನಿಮ್ಗೆ ಹಾಕಿ ನಿಮಗೆ ದೇಶದ, ರಾಜ್ಯದ ವಿಷಯಗಳನ್ನು ತಿಳಿಸ್ತೀನಿ. ಬನ್ನಿ, ಲೇಖಕರ ಪರಿಚಯ. ವೆಂಕಟಾಚಲ ಹೆಗಡೆ ಅವರು ಬಹಳ ಪ್ರಾಮಾಣಿಕ ವ್ಯಕ್ತಿ ಹಾಗೂ ಒಳ್ಳೆಯ ವಿಚಾರವಂತ ವ್ಯಕ್ತಿಗಳು ಸಹ ಆಗಿದ್ದರು. ಇವ್ರ ಬಗ್ಗೆ ತಿಳ್ಕೊಳ್ಳೋಣ. ವೆಂಕಟಾಚಲ ಹೆಗಡೆ ಜವಾಹರಲಾಲ್ ಯೂನಿವರ್ಸಿಟಿಯಲ್ಲಿ ಅಂತಾರಾಷ್ಟ್ರೀಯ ಕಾನೂನು ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಹಾಗೂ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಇವರು Indian Court and International Law, India and Settlements of Disputes, International Law in the Court of India, India and International Patient System, International Human Rights Protection ಹೀಗೆ ಹಲವಾರು ಸಂಶೋಧನಾ ಲೇಖನಗಳನ್ನು ಅಂತಾರಾಷ್ಟ್ರೀಯ ಜರ್ನಲ್ಗಳಲ್ಲಿ ಪ್ರಕಟಿಸಿದ್ದಾರೆ. ಗೂಗಲ್ ಸ್ಕಾಲರ್ನಲ್ಲಿ ಅವರ ಸಂಶೋಧನಾ ಪ್ರಬಂಧಗಳನ್ನು ಓದಬಹುದು. ನೀವೆಲ್ಲ ಓದ್ಬೋದು, ನಾವು ಎಲ್ಲರೂ ಸಹ ಓದ್ಬೋದಾಗಿದೆ. ಸಂವಿಧಾನದ ಆರ್ಥಿಕ ಸ್ವಾತಂತ್ರ್ಯದ ಆಶಯಗಳು, ಡಾಕ್ಟರ್ ವೆಂಕಟಾಚಲ ಹೆಗ್ಡೆಯವರು. ನಾವು ಇದ್ರ ಪ್ರವೇಶಕ್ಕೆ ಬಂದಾಗ ನಮ್ಮ ಭಾರತ ಸಂವಿಧಾನದ ಬಗ್ಗೆ ಬರೆದಿದ್ದಾರೆ, ತುಂಬ ಚೆನ್ನಾಗಿದೆ. ಬನ್ನಿ ಆಲಿಸಿ. ಭಾರತದ ಸಂವಿಧಾನ ಜಗತ್ತಿನ ಎಲ್ಲ ದೇಶಗಳಿಗೂ ಒಂದು ಮಾದರಿ. ಒಂದು ದೇಶದ ಪ್ರಜೆಗಳು ನೆಮ್ಮದಿಯಾಗಿ ಬದುಕಲು ಬೇಕಾದ ಎಲ್ಲ ಅವಕಾಶಗಳನ್ನು ಇಲ್ಲಿ ಒದಗಿಸಲಾಗಿದೆ. ವೀಕ್ಷಕರೇ, ಸಹೃದಯರೇ, ಭಾರತದಲ್ಲಿ ಇದ್ದ ಇರುವ ಎಲ್ಲ ದಮನಿತರ ಹಕ್ಕುಗಳನ್ನು ಎತ್ತಿ ಹಿಡಿದಿದ್ದು ಸಂವಿಧಾನ. ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಬಹುತೇಕರ ಕನಸಾಗಿದ್ದ ಸಮ ಸಮಾಜದ ನಿರ್ಮಾಣಕ್ಕೆ ಸ್ವಾತಂತ್ರ್ಯಾನಂತರ ರಚನೆಗೊಂಡ ಸಂವಿಧಾನ ಒತ್ತು ನೀಡಿದೆ. ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಹಲವರು ತಮ್ಮ ಅಭಿಪ್ರಾಯಗಳನ್ನು ಮರೆತು, ಯಾವ ಅಭಿಪ್ರಾಯ ಅಂದರೆ ಭಿನ್ನಾಭಿಪ್ರಾಯಗಳನ್ನು ಮರೆತು ಈ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಸಂವಿಧಾನದ ಮುಖ್ಯ ಆಶಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಎಲ್ಲರಿಗೂ ಮೂಲಭೂತ ಅವಶ್ಯಕತೆಗಳನ್ನು ಒದಗಿಸಿಕೊಡುವುದು, ಶಿಕ್ಷಣ, ಆರೋಗ್ಯ ಇತ್ಯಾದಿ ಸೌಲಭ್ಯಗಳನ್ನು ಎಲ್ಲರೂ ಪಡೆಯುವಂತಾಗುವುದು, ಒಟ್ಟಾರೆಯಾಗಿ ಪ್ರತಿ ವ್ಯಕ್ತಿ ಗೌರವಯುತವಾಗಿ ಬದುಕಲು ಪೂರಕವಾದ ವ್ಯವಸ್ಥೆಯನ್ನು ರೂಪಿಸುವುದು.
ಸ್ವಾತಂತ್ರ್ಯ ನಂತರ ಭಾರತಕ್ಕೆ ಸಂವಿಧಾನಕ್ಕೆ ಅನುಗುಣವಾಗಿ ಆಡಳಿತ ವ್ಯವಸ್ಥೆಯು ರೂಪಿಸಿಕೊಂಡಿತು. ಹೀಗಾಗಿ ಶಾಸಕಾಂಗವು ಯಾವುದೇ ಕಾನೂನು ಯೋಜನೆಗಳನ್ನು ಜಾರಿಗೆ ತಂದರೂ ಅವುಗಳ ಮುಖ್ಯ ಆಶಯ ಮತ್ತು ಗುರಿ ಸಂವಿಧಾನದ ಆಶಯಕ್ಕೆ ಪೂರಕವಾಗಿರಬೇಕು. ಆದರೆ ಸ್ವಾತಂತ್ರ್ಯ ದೊರೆತ 75 ವರ್ಷಗಳ ನಂತರವೂ ಸಂವಿಧಾನದ ಆಶಯಗಳು ಸಂಪೂರ್ಣವಾಗಿ ಈಡೇರಲು ಸಾಧ್ಯವಾಗಿದೆ. ನಮಗೆ ನಾವು ಕ್ವಶನ್ ಮಾಡ್ಕೋಬೇಕು ವೀಕ್ಷಕರೇ, ವಿದ್ಯಾರ್ಥಿಗಳೇ. ನೋಡಿ ಹೇಗೆ ಖಾಸಗೀಕರಣ, ಪ್ರೈವೇಟಿಸಮ್, ಜಾಗತೀಕರಣ, ಗ್ಲೋಬಲೈಸೇಷನ್, ಉದಾರೀಕರಣ, ಲಿಬರಲೈಸೇಷನ್, ಇದರ ಜೊತೆಗೆ ತಂತ್ರಜ್ಞಾನದ ಟೆಕ್ನಾಲಜಿ ಅಂತೀವಲ್ಲ ಅದು ಅತಿಯಾದ ಬಳಕೆಯ ಕಾರಣದಿಂದ ಮೇಲ್ನೋಟಕ್ಕೆ ದೇಶವು ಅಭಿವೃದ್ಧಿ ಹೊಂದುತ್ತಿದೆ ಎಂದು ಕಂಡರು. ನೋಡಿ, ಮೇಲ್ನೋಟಕ್ಕೆ ಬರೀ ತೋರಿಕೆ ದೇಶ ಡೆವಲಪ್ ಆಗ್ತಾಯಿದೆ, India is develop country, develop country ಅಂತಾರಲ್ಲ ಹಾಗೆ ಕಂಡರು ಒಂದು ವರ್ಗಕ್ಕೆ ಮಾತ್ರ ಇದರ ಅನುಕೂಲಗಳು ದೊರೆಯುತ್ತೇವೆ ಎನಿಸುವುದಿಲ್ಲವೇ ನಮಗೆಲ್ಲ? ಅವಿದ್ಯಾವಂತರು, ಕೃಷಿಯನ್ನು ತಮ್ಮ ದುಡಿಮೆಯನ್ನು ಅವಲಂಬಿಸಿದ ಜನರು ಈಗಲೂ ತುತ್ತು ಅನ್ನಕ್ಕಾಗಿ ಪರದಾಡುತ್ತಿಲ್ಲವೇ? ನಮಗೆ ನಾವು ಕ್ವಶನ್ ಮಾಡ್ಕೋಬೇಕು ಇದನ್ನು. ದೇಶದ ಪರಿಸ್ಥಿತಿಯನ್ನು ನಾವು ಅವಲೋಕಿಸ್ಬೇಕು. ಅವರ ಆರ್ಥಿಕ ಪರಿಸ್ಥಿತಿ ಶೋಚನೀಯವಾಗಿಲ್ಲವೇ? ಅವರ ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿ ಶೋಚನೀಯ, ಎಷ್ಟು ಕಷ್ಟವಾಗಿದೆ, ಎಷ್ಟು ದುಃಖಕರವಾಗಿದೆ, ವಿಷಾದಕರವಾಗಿದೆ ಅನ್ಸೋದು ನಮ್ಗೆ ಅನ್ಸಲ್ವೇ ಅಂತ ಇದರ ಆಶಯ ಇದೆ ಪ್ರವೇಶಿಕೆಯಲ್ಲಿ. ನೋಡೋಣ ಮುಂದೆ ಆರ್ಟಿಕಲ್ ಹೇಗಿದೆ ಅನ್ನೋದನ್ನ. ನಮ್ಮ ದೇಶ ಈ ಆರ್ಟಿಕಲ್ ಬರೆದಾಗ ತನ್ನ 75ನೇ ಸ್ವಾತಂತ್ರ್ಯೋತ್ಸವದ ಆಚರಣೆಯ ಸಂಭ್ರಮದಲ್ಲಿದೆ. ಈಗ 78ನೇ ಸ್ವಾತಂತ್ರ್ಯೋತ್ಸವ ನಾವೆಲ್ಲ ಆಚರಿಸ್ತೀವಿ, ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮ ಹಿರಿಯರು 7 ದಶಕಗಳ ಹಿಂದೆ ಸಮಾನತೆಯ ಮತ್ತು ಆರ್ಥಿಕ ಬೆಳವಣಿಗೆಯ ಆಶಯಗಳ ನೆಲೆಯಲ್ಲಿ ತಮ್ಮ ಸ್ವತಂತ್ರವಾದ ಬದುಕನ್ನು ಕಟ್ಟಿಕೊಳ್ಳಲು ಅಣಿಯಾಗಿ ಕಾಲ ಅದು ಆವತ್ತಿನ ಕಾಲ. ಅದಕ್ಕಾಗಿ ತಮ್ಮ ಎಲ್ಲ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ದೇಶವನ್ನು ಜನಪರವಾಗಿ ಕಟ್ಟುವ ಕಾರ್ಯದಲ್ಲಿ ಅವರೆಲ್ಲರೂ ತಮ್ಮದೇ ಆದ ಬಗೆಗಳಲ್ಲಿ ತೊಡಗಿಸಿಕೊಂಡ ಕಾಲವದು. ಆಗಿನ ನಿಸ್ಪೃಹ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ನಮ್ಮಿಂದ ಕಣ್ಮರೆಯಾಗುತ್ತಿದ್ದಾರೆ ಅಲ್ವೇ? ಇವತ್ತು ಎಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ? ಅವರ ಕಾಳಜಿಗಳು, ಕನ್ಸರ್ನ್ ಅಂತೀವಲ್ಲ ಅದು, ಮತ್ತು ಬದುಕಿನ ರೀತಿ ಈಗ ಮರೀಚಿಕೆಯಂತೆ ತೋರುತ್ತಿದೆ. ಅವೆಲ್ಲವೂ ಈಗ ನಿಧಾನವಾಗಿ ಕಾಲದ ಗರ್ಭದಲ್ಲಿ ಸೇರಿ ಹೋಗುತ್ತಿವೆ. ಮುಂಬರುವ ದಿನಗಳಲ್ಲಿ ಅವರೆಲ್ಲರ ನೆನಪುಗಳನ್ನು ಮುಂದಿನ ಪೀಳಿಗೆಗೆ ವಸ್ತುನಿಷ್ಠವಾಗಿ ಪರಿಚಯಿಸುವ ಕೆಲಸವನ್ನು ಸರ್ಕಾರದ ಜೊತೆಗೆ ಸೇರಿ ನಾವೆಲ್ಲರೂ ಮಾಡಬೇಕಾಗಿದೆ.
ಸ್ವಾತಂತ್ರ್ಯ ಬಂದ ಮರುದಿನದಿಂದ ನಮ್ಮ ಎಲ್ಲ ಸ್ತರಗಳ ಹಂತಗಳು ಅಂತ ಸ್ತರಗಳು ಒಂದು ಸ್ಟೆಪ್ಸ್ ಜನಸಮುದಾಯಗಳ ಹಿತಾಸಕ್ತಿಗಳನ್ನು ಪ್ರತಿನಿಧಿಸಬಲ್ಲಂಥ ಸಂವಿಧಾನವನ್ನು, constitution ನ ರೂಪಿಸಲು ನಮ್ಮ ದೇಶದ ಉದ್ದಗಲಗಳಿಂದ ಆಯ್ದ ನೂರಾರು ಅತ್ಯಂತ ಸಂವೇದನಾಶೀಲ ಮತ್ತು ಉದಾತ್ತ ಮನಗಳು ನಮ್ಮ ಸಂವಿಧಾನ ರಚನಾ ಕಾರ್ಯದಲ್ಲಿ ತೊಡಗಿಕೊಂಡರು. ನಾಲ್ಕಾರು ವರ್ಷಗಳ ಕಾಲ ಸತತ ವಿಚಾರ ವಿನಿಮಯಗಳ ಮೂಲಕ ಇದ್ದ ತಮ್ಮ ಮತ ಭೇದಗಳನ್ನು ಸೃಜನಾತ್ಮಕವಾಗಿ ಸಂವಿಧಾನದ ಬೇರುಗಳಲ್ಲಿ ಸೃಜಿಸುವ ಮೂಲಕ ಅವರೆಲ್ಲರೂ ಕಾರ್ಯನಿರ್ವಹಿಸಿದ ಪರಿಯನ್ನು ನಮ್ಮ ಸಂವಿಧಾನ ರಚನಾ ಸಭೆಯ ಸಾವಿರಾರು ಪುಟಗಳ ಚರ್ಚೆಗಳ ಪ್ರಣಾಳಿಕೆಗಳಲ್ಲಿ ಇಂದಿಗೂ ಕಾಣಬಹುದು. ನಮ್ಮ ಸಂವಿಧಾನದ ವಿವಿಧ ಅನುಚ್ಛೇದ ಅಂದರೆ ಆರ್ಟಿಕಲ್ ವಿಧಿ ಅಂತೀವಿ ಅದನ್ನು ಅರ್ಥಪೂರ್ಣವಾಗಿ ಮತ್ತು ಸಾಂದರ್ಭಿಕವಾಗಿ ಅರ್ಥೈಸಿಕೊಳ್ಳಲು ಈ ಚರ್ಚೆಯ ವಿವರಗಳು ಇಂದಿಗೂ ನಮಗೆಲ್ಲರಿಗೂ ತುಂಬ ಪ್ರಸ್ತುತವಾಗಿವೆ. ಈ ಸಂವಿಧಾನ ಕಟ್ಟುವಾಗಿನ ಚರ್ಚೆಗಳ ವ್ಯಾಖ್ಯಾನಗಳನ್ನು ನಮ್ಮ ಎಲ್ಲ ನ್ಯಾಯಾಲಯಗಳು, ಅದರಲ್ಲೂ ಪ್ರಮುಖವಾಗಿ ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳು ಸದಾ ತಮ್ಮ ತೀರ್ಪುಗಳ ಪುಟಗಳಲ್ಲಿ ಈಗಲೂ ಉಲ್ಲೇಖಿಸುವುದನ್ನು ನಾವು ಕಾಣಬಹುದು. ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿ ಬಿ.ಆರ್. ಅಂಬೇಡ್ಕರ್ ಅವರು ಈ ಎಲ್ಲ ಚರ್ಚೆಗಳ ಕಾಲದಲ್ಲಿ ನೀಡಿದ ವಿವರಣೆಗಳು ಮತ್ತು ಒಕ್ಕಣಿಕೆಗಳು ಇಂದಿಗೂ ನಮ್ಮ ದೇಶದ ಕಾಲಮಾನದ ಸಮಸ್ಯೆಗಳನ್ನು ಮತ್ತು ಸಂಕೀರ್ಣತೆಗಳನ್ನು ಅರಿತುಕೊಳ್ಳಲು ಸಾಧನವಾಗಿವೆ. ಅಂಬೇಡ್ಕರ್ ಅವರು ಸಂವಿಧಾನ ಮತ್ತು ಕಾನೂನಿನ ತಜ್ಞರಾಗಿರುವುದರ ಜೊತೆಗೆ ಆರ್ಥಿಕ ವಿಚಾರಗಳಲ್ಲೂ ಆಳವಾದ ಅಭ್ಯಾಸವನ್ನು ಮಾಡಿದವರಾದ್ದರಿಂದ ಇವೆರಡರ ಹದವಾದ ಸಮೀಕರಣವನ್ನು ನಾವು ಸಂವಿಧಾನದ ರಚನಾ ಕ್ರಮದಲ್ಲಿ ಕಾಣಬಹುದು. ಸಂವಿಧಾನದ ಮೂಲಭೂತ ತತ್ವಗಳು ವ್ಯಕ್ತಿ ಸ್ವಾತಂತ್ರ್ಯದ ರಕ್ಷಣೆಯ ಜೊತೆಗೆ ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆಗಳನ್ನು ದೇಶದ ಸಂಪೂರ್ಣ ಬೆಳವಣಿಗೆಯ ಮೇಲೆ ಒತ್ತು ಕೊಟ್ಟಿರುವುದನ್ನು ನಾವು ಅದರ ರಚನಾ ಕ್ರಮದಲ್ಲಿ ಕಾಣಬಹುದು. ಈ ಆಶಯಗಳ ಸೆಲೆಗಳನ್ನು ನಾವು ಸಂವಿಧಾನದ ಮುನ್ನುಡಿಯಲ್ಲಿ ಕಾಣಬಹುದು. ಈ ಮುನ್ನುಡಿಯಲ್ಲಿ ಸಂವಿಧಾನವು ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ದೇಶದ ಪ್ರಜೆಗಳಿಗೆ ನಿಲುಕುವಂತಹ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕೆ ಬದ್ಧವಾಗಿದ್ದರ ಜೊತೆಗೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನು, ಹಕ್ಕುಗಳನ್ನು ದೊರೆಯುವಂತೆ ಮಾಡುವುದು ಕಟಿಬದ್ಧವಾಗಿವೆ ಆಗಿದೆ ಈ ಸಂವಿಧಾನ. ಇವೆಲ್ಲವನ್ನು ಹದವಾಗಿ ನಮ್ಮ ಕಾನೂನಿನ ಪ್ರಕ್ರಿಯೆಗಳಲ್ಲಿ ಮತ್ತು ರಾಜಕೀಯ ಸಾಂಸ್ಥಿಕ ಬೆಳವಣಿಗೆಗಳಲ್ಲಿ ರೂಪಿಸಿ ಸಾಕಾರಗೊಳಿಸಿಕೊಳ್ಳಲು ಸಾಧ್ಯವಾಗುವಂಥ ಆಸ್ಥೆಗಳೊಂದಿಗೆ, ಆಸ್ತಿ ಅಂದರೆ ಆಸಕ್ತಿ, ಇಂಟ್ರೆಸ್ಟ್ ಅಂತೀವಲ್ಲ ಅದು, ಸಂವಿಧಾನದ ವಿವಿಧ ಭಾಗಗಳನ್ನು ರೂಪಿಸಲಾಗಿದೆ. ಆದರೆ ಸತ್ಯ ಅಂದರೆ ವ್ಯವಸ್ಥೆಯ ವಿಶಿಷ್ಟ ವಿರೂಪ ಸ್ವರೂಪಗಳನ್ನು ಪ್ರಜಾಸತ್ತೆಯ ಡೆಮಾಕ್ರೆಟಿಕ್ ಸಿಸ್ಟಮ್ ಅಂತೀವಲ್ಲ ಅದು ನೆರಳಿನಲ್ಲಿ ಒಮ್ಮೊಮ್ಮೆ ತನ್ನ ಕಬಂಧ ಬಾಹುಗಳನ್ನು ಹರಡಿ ಎಲ್ಲ ಆಶಯಗಳಿಗೆ ಧಕ್ಕೆ ತರುವಂತಹ ವಾದಗಳನ್ನು ಮತ್ತು ವ್ಯವಸ್ಥೆಗಳನ್ನು ಪುಷ್ಟೀಕರಿಸುವ ಸಾಧ್ಯತೆಗಳ ಬಗ್ಗೆ ಅಂಬೇಡ್ಕರ್ ಅವರೇ ತಮ್ಮ ಸಂವಿಧಾನದ ರಚನೆಯ ಕಾಲದಲ್ಲಿ ಚರ್ಚೆಗಳ ಚಿಂತನೆಯಲ್ಲಿ ಹಂಚಿಕೊಂಡಿದ್ದನ್ನು ನಾವು ನೆನಪಿಸಿಕೊಳ್ಳಬೇಕು.
ತಾವೆಲ್ಲ ಸೇರಿ ಕಟ್ಟಿದ ಈ ಸಂವಿಧಾನದ ಉಪಯುಕ್ತತೆ ಮತ್ತು ಪ್ರಸ್ತುತತೆಗಳನ್ನು ಅದರ ಸಂವೇದನಾಶೀಲವಾಗಿ ಊರ್ಜಿತಗೊಳಿಸಬಲ್ಲ, ಸಾಂಸ್ಥಿಕವಾಗಿ ಬಲಪಡಿಸಲು ಜಾಗೃತ ಮತ್ತು ಜವಾಬ್ದಾರಿಯುತವಾದ ರಾಜಕೀಯ ವ್ಯವಸ್ಥೆಯ ಕೈಯಲ್ಲಿದೆ, ಅಂದರೆ ಸತ್ತೆಯ ಕೈಯಲ್ಲಿದೆ ಎಂಬುದನ್ನು ಅಂಬೇಡ್ಕರ್ ಅವರು ತಮ್ಮ ಅಂದಿನ ಚಿಂತನೆಗಳಲ್ಲಿ ಮತ್ತು ಸಂವಿಧಾನ ರಚನಾ ಸಭೆಯಲ್ಲಿ ನೀಡಿದ ಭಾಷಣಗಳಲ್ಲಿ ಮಂಡಿಸಿದ್ದರು. ಅವರು ಹೇಳಿದ ಅಂದು ಮಾತುಗಳಂತೆ ಕಳೆದ 7 ದಶಕಗಳಲ್ಲಿ ಎಷ್ಟೋ ಬಾರಿ ನಮ್ಮ ದೇಶದ ಮೂಲಭೂತ ಆಶಯಗಳಿಗೆ ಧಕ್ಕೆ ತರುವಂಥ ಸನ್ನಿವೇಶಗಳನ್ನು ಸತ್ತೆಯ ಸ್ವರೂಪಗಳು ಸೃಷ್ಟಿಸಿವೆ ಮತ್ತು ಸೃಷ್ಟಿಸುತ್ತಿವೆ ಎಂಬುದನ್ನು ನಾವು ಗಮನಿಸಬೇಕು. ಅದರಲ್ಲೂ ಮುಖ್ಯವಾಗಿ ನಮ್ಮ ಬಹುತರ ಜನ ಸಮುದಾಯಗಳ ಆರ್ಥಿಕ ಸಂಕಷ್ಟಗಳು ಈ 75 ವರ್ಷಗಳ ದೇಶದ ಸ್ವಾತಂತ್ರ್ಯದ ನಡಿಗೆಯಲ್ಲಿ ಇನ್ನೂ ಕೊನೆ ಕಾಣದಿರುವುದಕ್ಕೆ ಕಾರಣಗಳನ್ನು ನಾವು ಕಂಡುಕೊಳ್ಬೇಕಾಗಿದೆ. ಇಂದು ಸತ್ತೆಯೊಳಗೆ ಕಾಲಾನಂತರದಲ್ಲಿ ಸೇರಿ ಹೋದ ಅತಿಯಾದ ಭ್ರಷ್ಟಾಚಾರದ ವಿದ್ಯಮಾನಗಳಿಂದಲೋ ಅಥವಾ ಸಂವಿಧಾನದ ಮತ್ತು ನಮ್ಮ ಸಾಂಸ್ಥಿಕ ತಳಪಾಯದ ವೈಫಲ್ಯದಿಂದಾಗಿಯೇ ಎಂಬುದನ್ನು ನಾವು ವಿಶ್ಲೇಷಿಸಿಕೊಳ್ಳುವುದು ಈ ಸಂದರ್ಭದಲ್ಲಿ ಅಗತ್ಯವಾಗಿದೆ. ಇಂದಿಗೂ ಆರ್ಥಿಕ ಸ್ವಾತಂತ್ರ್ಯವೆಂಬುದು ನಮ್ಮ ದೇಶದ ಸುಮಾರು 40 ಕೋಟಿಗಳಿಗೂ ಮೀರಿದ ಪ್ರಜೆಗಳಿಗೆ ಮರೀಚಿಕೆಯಾಗಿದೆ. ಈ ಬಗೆಯ ಸಾಮಾಜಿಕ ಮತ್ತು ಆರ್ಥಿಕ ಅಸ್ಥಿರ ಸಂದರ್ಭ ಮತ್ತು ಸನ್ನಿವೇಶಗಳು ನಮ್ಮ ದೇಶದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತಿವೆ ಎಂಬುದನ್ನು ನಾವು ಮೊದಲು ಮನಗಾಣಬೇಕು. ಸ್ವಾತಂತ್ರ್ಯ ನಂತರದ ಈ ಎಲ್ಲ ದಶಕಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ 1991ರಲ್ಲಿ ನಮ್ಮ ಆರ್ಥಿಕ ನೀತಿಗಳು ಹುಟ್ಟುಹಾಕಿ ಬೆಳೆಸಿದ ಬಹುಶಃ ವಿಶ್ವದ ಅತಿ ದೊಡ್ಡ ಮಧ್ಯಮ ವರ್ಗ ತನ್ನದೇ ಆದ ಪ್ರಪಂಚದಲ್ಲಿ ಮತ್ತು ಹೊಸ ಆರ್ಥಿಕ ನೀತಿಯ ಎಲ್ಲ ಅವಕಾಶಗಳನ್ನು ತನ್ನದಾಗಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಯಶಸ್ವಿಯಾಗಿದೆ. ನೋಡಿ, 1990ರ ದಶಕದಲ್ಲಿ ನಮ್ಮನ್ನೆಲ್ಲ ಅವತರಿಸಿದ ಜಾಗತೀಕರಣವೆಂಬುದು ಬಡವರಿಗೆ ಸವಾಲಾಗಿದ್ದರೆ ಅದರ ಎಲ್ಲ ಲಾಭಗಳನ್ನು ಮಧ್ಯಮ ವರ್ಗ ಸಹಜವಾಗಿಯೇ ಪಡೆಯುತ್ತಿದೆ. ತಂತ್ರಜ್ಞಾನದ, ಅದರಲ್ಲೂ ಜಾಲತಾಣದ ವೆಬ್ಸೈಟ್ ಅಂತೀವಲ್ಲ ಅದು, ವಿವಿಧ ರೂಪಗಳ ನಮ್ಮನ್ನು ಕಳೆದ 2 ದಶಕಗಳಿಂದ ಆವರಿಸಿವೆ ಮತ್ತು ಇದು ಇನ್ನೂ ತೀವ್ರಗತಿಯಲ್ಲಿ ಹೊಸ ರೂಪಗಳನ್ನು ತಳೆಯುತ್ತಿದೆ. ಕೈಗಾರಿಕಾ ಮತ್ತು ಆರ್ಥಿಕ ವಲಯಗಳಲ್ಲಿ ಹೆಚ್ಚುತ್ತಿರುವ ತಂತ್ರಜ್ಞಾನದ ಅಳವಡಿಕೆ ನಮ್ಮ ದೇಶದಲ್ಲಿ ನಿರುದ್ಯೋಗದ ಭೂತವನ್ನು ಸೃಷ್ಟಿಸುತ್ತಿದೆ. ಗಾಂಧೀಜಿಯ ಗ್ರಾಮ ಸ್ವರಾಜ್ಯ ಮತ್ತು ತಂತ್ರಜ್ಞಾನಗಳ ಕುರಿತಾಗಿ ಅವರಿಗಿದ್ದ ಅನುಮಾನಗಳನ್ನು ನಾವು ನಮ್ಮ ದೇಶದ ವಿಶಿಷ್ಟ ಬೆಳವಣಿಗೆಯ ಸೂತ್ರದ ಪರಿಯಲ್ಲಿ ಹಿಡಿದಿಡಬೇಕಾದ ಅನಿವಾರ್ಯತೆ ಎಂದಿಗಿಂತ ಇಂದು ಹೆಚ್ಚಾಗಿದೆ. ಇದರಿಂದ ಆರ್ಥಿಕ ಸ್ವಾವಲಂಬನೆ ಮತ್ತು ಉಳ್ಳವರ ಮತ್ತು ಇಲ್ಲದಿರುವವರ ನಡುವಿನ ಅಂತರವನ್ನು ಗಣನೀಯವಾಗಿ ಕಡಿಮೆ ಮಾಡಿಕೊಳ್ಳುವ ಸಾಧ್ಯತೆಗಳನ್ನು ಇಂದು ನಮ್ಮ ಮುಂದಿರಿಸುತ್ತದೆ. ಇಂದಿನ ಸಂದರ್ಭದಲ್ಲಿ ಜಾಗತೀಕರಣದ ಮತ್ತು ತಂತ್ರಜ್ಞಾನದ ಎಲ್ಲ ಸ್ವರೂಪಗಳನ್ನು ಅರಿತುಕೊಂಡು ಅದರ ಮೇಲೆ ಸವಾರಿ ಮಾಡುವ ಜಾಣ್ಮೆ ಇರುವ ದೊಡ್ಡ ಮಧ್ಯಮ ವರ್ಗ ಇವೆಲ್ಲವನ್ನು ಅರಗಿಸಿಕೊಂಡು ತನ್ನ ಬದುಕನ್ನು ಹಸನಾಗಿಸಿಕೊಂಡಿದೆ. ಆದರೆ ಬಡವರ ಬದುಕು ಜಾಗತೀಕರಣವಿರಲಿ, ಹೊಸ ತಂತ್ರಜ್ಞಾನದ ಆವಿಷ್ಕಾರಗಳಿರಲಿ, ಇನ್ನು ಆರ್ಥಿಕವಾಗಿ ತಳಸ್ತರದಲ್ಲೇ ಇದೆ, ಅಂದರೆ ಕೆಳ ಹಂತದಲ್ಲೇ ಇದೆ ಅಂತ ಅರ್ಥ. ಒಂದು ಅಂದಾಜಿನ ಪ್ರಕಾರ ದೇಶದ 90ರಷ್ಟು ಎಲ್ಲ ಸವಲತ್ತುಗಳನ್ನು ಮತ್ತು ಆರ್ಥಿಕ ಬೆಳವಣಿಗೆಯ ಲಾಭಗಳನ್ನು ಮಧ್ಯಮ ವರ್ಗಕ್ಕೆ ಅನುಚೂನವಾಗಿ ದೊರೆಯುತ್ತಿವೆ. ಚಾಚು ತಪ್ಪದೆ ದೊರೀತಾ ಅವರೇ ಪಡ್ಕೋತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಸತ್ತೆ ಈ ಮಧ್ಯಮ ವರ್ಗವನ್ನು ತನ್ನ ಕರಮಂಡಲದಲ್ಲಿ ಭದ್ರವಾಗಿ ಇರಿಸಿಕೊಳ್ಳಲು ಅವರಿಗೆ ಅನುಕೂಲವಾದ ಆರ್ಥಿಕ ನೀತಿಯನ್ನು ಕಾಲಕಾಲಕ್ಕೂ ರೂಪಿಸಿಕೊಂಡು ಬರುತ್ತಿದೆ. ಬಡತನದ ರೇಖೆಯ ಕೆಳಗಿರುವ ಅಥವಾ ಅದಕ್ಕೆ ಸಮಾನಾಂತರವಾಗಿರುವವರಿಗೆ ಸತ್ತೆಯನ್ನು ತಮ್ಮ ಮುಷ್ಟಿಯಲ್ಲಿರಿಸಿಕೊಳ್ಳುವ ಮತ್ತು ಅದನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವ ಸಾಧ್ಯತೆಗಳಿಲ್ಲ. ಯಾಕೆಂದರೆ ನಮ್ಮ ದೇಶದ ಪ್ರತಿಶತ 90ರಷ್ಟು ರೈತ ಮತ್ತು ಕಾರ್ಮಿಕ ವರ್ಗ ಇನ್ನೂ ಅಸಂಘಟಿತ ವಲಯದಲ್ಲಿದೆ. ಸರ್ಕಾರದ ವ್ಯವಸ್ಥಿತವಾದ ಎಲ್ಲ ಯೋಜನೆಗಳ ಲಾಭ ಅವರಿಗೆ ಕಾನೂನು ರೀತ್ಯ ದೊರಕುವಂತಿಲ್ಲ. ಆದರೆ ಈ ಅಸಂಘಟಿತ ವರ್ಗ ದೇಶದ ಒಟ್ಟಾರೆ ಬೆಳವಣಿಗೆಯಲ್ಲಿ ತುಂಬ ಗುರುತರವಾದ ಪಾತ್ರವನ್ನು ವಹಿಸುತ್ತದೆ ಎಂಬುದನ್ನು ಎಲ್ಲ ಆರ್ಥಿಕ ತಜ್ಞರು ಒಪ್ಪಿಕೊಳ್ಳುತ್ತಾರೆ. ಅವರಿಗೆ ಬೇಕಾದ ಕಾನೂನಿನ ಎಲ್ಲ ಪರಿಕರಗಳನ್ನು ಸರ್ಕಾರಗಳು ಇಲ್ಲಿಯ ತನಕ ನೀಡಲು ಅಸಮರ್ಥವಾಗಿರುವುದಕ್ಕೆ ಕಾರಣಗಳನ್ನು ಹುಡುಕುವುದರತ್ತ ಅರ್ಥಪೂರ್ಣವಾದ ಕೆಲಸಗಳು ಇನ್ನೂ ಆಗದಿರುವುದು ವಿಪರ್ಯಾಸ. ಆದರೆ ಸಂವಿಧಾನದಲ್ಲಿ ಇವರಿಗಾಗಿ ಹಲವಾರು ಆಶಯಪೂರ್ಣವಾದ ನಿಬಂಧನೆಗಳನ್ನು ರಚಿಸಲಾಗಿದೆ ಮತ್ತು ಇದನ್ನು ಕಾರ್ಯರೂಪಕ್ಕೆ ತರಲು ಸರ್ಕಾರಗಳ ಮೇಲೆ ಒತ್ತಡಗಳನ್ನು ಹೇರಬಹುದಷ್ಟೇ. ಆದರೆ ಅವುಗಳ ಕಾನೂನಿನ ಉಲ್ಲಂಘನೆ ಎಂದು ಪರಿಗಣಿಸುವಂತಿಲ್ಲ. ಸಂವಿಧಾನದ ನಾಲ್ಕನೆಯ ಭಾಗದಲ್ಲಿರುವ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಅನುಚ್ಛೇದ 39ರಲ್ಲಿ, ಆರ್ಟಿಕಲ್ 39, ದೇಶವನ್ನು ಆಳುವ ಸರ್ಕಾರಗಳು ಈ ಕುರಿತಾಗಿ ಅನುಸರಿಸಬೇಕಾದ ನೀತಿಗಳ ಬಗ್ಗೆ ಸ್ಪಷ್ಟವಾದ ವಿವರಗಳನ್ನು, ವಿಚಾರಗಳನ್ನು ಇಡಲಾಗಿದೆ. ಆರ್ಥಿಕ ಬೆಳವಣಿಗೆ ಮತ್ತು ಅದಕ್ಕೆ ಬೇಕಾದ ಪೂರಕವಾದ ಕಾನೂನುಗಳನ್ನು ರೂಪಿಸುವಾಗ ಈ ನೀತಿಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದರ ಬಗ್ಗೆ ಸಂವಿಧಾನದಲ್ಲಿ ಒತ್ತಾಸೆ ಇದೆ. ಸಂವಿಧಾನದ ನಾಲ್ಕನೇ ಭಾಗದಲ್ಲಿರುವ ಈ ನೀತಿಯ ಮೂಲಭೂತ ಹಕ್ಕುಗಳಿಗಿರುವ ನ್ಯಾಯಾಂಗದ ಬೆಂಬಲವಿಲ್ಲ. ಸಂವಿಧಾನದ ಮೂರನೇ ಭಾಗದಲ್ಲಿರುವ ಮೂಲಭೂತ ಹಕ್ಕುಗಳನ್ನು ಹೊಂದುವ ಮತ್ತು ಯಾವುದೇ ಬಂಧನಗಳಿಲ್ಲದೆ ಅನುಭವಿಸುವ ಆದೇಶವನ್ನು ಸಂವಿಧಾನವೇ ಎಲ್ಲ ದೇಶದ ಪ್ರಜೆಗಳ ಮೇಲೆ ಇರಿಸಿದೆ. ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಸತ್ತೆಯ ಅತಿರಿಕ್ತ ಬಂಧನಗಳಿಲ್ಲದೆ ಸಹಜವಾಗಿ ಬದುಕಲು ಬೇಕಾದ ಎಲ್ಲ ಬಗೆಯ ಮಾನವೀಯ ರೀತಿ ರಿವಾಜುಗಳು ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಅಡಕವಾಗಿದೆ ಎಂಬುದನ್ನು ನಮ್ಮ ಸರ್ವೋಚ್ಚ ನ್ಯಾಯಾಲಯವೇ ತನ್ನ ಹಲವಾರು ಐತಿಹಾಸಿಕ ತೀರ್ಪುಗಳಲ್ಲಿ, ಜಡ್ಜ್ಮೆಂಟಲ್ಲಿ ಹೇಳಿಕೊಂಡಿದೆ. ಇದರ ಜೊತೆಗೆ ಸಂವಿಧಾನದ ಮೂರನೇ ಭಾಗದಲ್ಲಿರುವ ಮೂಲಭೂತ ಹಕ್ಕುಗಳು ಅಂದರೆ fundamental rights ಇದೆಲ್ಲ ಉಲ್ಲಂಘಿಸಿದರೆ ಸರ್ಕಾರವನ್ನು ನ್ಯಾಯಾಲಯದ ಕಟಕಟೆಯೊಳಗೆ ನಿಲ್ಲಿಸಬಹುದು. ಆದರೆ ವೆರಿ ಇಂಪಾರ್ಟೆಂಟ್, ಈ ಮೂಲಭೂತ ಹಕ್ಕುಗಳ ಉಲ್ಲಂಘನೆಗಳನ್ನು ಪ್ರಶ್ನಿಸಿ ನ್ಯಾಯಾಂಗದ ಬಾಗಿಲು ಅಂದರೆ ಕೋರ್ಟನ್ನು ಬಾಗಿಲು ತಟ್ಟಲು ನಮ್ಮ ದೇಶದ ಕೋಟಿ ಕೋಟಿ ಪ್ರಜೆಗಳಿಗೆ ಸಾಧ್ಯವೇ ಅಂತ ನಮಗೆ ನಾವು ಕ್ವಶನ್ ಮಾಡ್ಕೋಬೇಕು. ಅವರ ಎಲ್ಲ ಸಂವಿಧಾನ ಕೊಟ್ಟ ಸ್ವಾತಂತ್ರ್ಯಗಳು ಗಾಳಿಯಲ್ಲಿ ತೂರಿ ಹೋದರೂ ಅವುಗಳನ್ನು ನ್ಯಾಯಾಂಗವಿರಲಿ, ಹತ್ತಿರದ ಸತ್ತೆಯ ಬಲವನ್ನು ಹೊಂದಿರುವ ಅಧಿಕಾರಿಗಳಿರಬಹುದು, ರಾಜಕಾರಣಿಗಳಾಗಿರಬಹುದು, ಅಥವಾ ಇನ್ನಾರೋ ಊರಿನ ದೊಡ್ಡಪ್ಪನಿರಬಹುದು, ಇವನ್ಯಾರ ಬಳಿಯೂ ಈ ಬಡ ಸಂಘಟಿತವಾಗಿಲ್ಲದ ಜನ ಸಮುದಾಯ ಹೋಗಿ ನಿಲ್ಲಬಲ್ಲ ವಾತಾವರಣ ಇಂದಿಗೂ ಈ 75 ವರ್ಷಗಳ ಸ್ವಾತಂತ್ರ್ಯದ ಉತಾವಳಿಗಳ ನಂತರವೂ ದೇಶದಲ್ಲಿ ಮೂಡಿಬಂದಿಲ್ಲ. ಈ ಕುರಿತಾದ ಘಟನೆಗಳ ಬಗ್ಗೆ ಬರೆಯುವ ಅಗತ್ಯವಿಲ್ಲ. ಯಾಕೆಂದರೆ ಈ ಬಗೆಯ ಬಡ ಸಮುದಾಯದ ಸ್ವಾತಂತ್ರ್ಯ ಹರಣದ ಆಕ್ರೋಶ ಘಟನೆಗಳ ಸರಮಾಲೆಯನ್ನು ನಾವು ದಿನನಿತ್ಯ ಹಲವು ಬಗೆಗಳಲ್ಲಿ ನೋಡುತ್ತಿದ್ದೇವೆ. ಸಂವಿಧಾನ ನೀಡಬಯಸುವ ಆರ್ಥಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯದ ಅರ್ಥಪೂರ್ಣತೆ ಇರುವುದು ಅವುಗಳ ಸಾರ್ಥಕವಾದ ಅನುಷ್ಠಾನದಲ್ಲಿ ಎಂಬುದನ್ನು ನಾವು ಮರೆಯಬಾರದು. ಬಂಧುಗಳೇ, ಮೇಲೆ ಹೇಳಿದಂತೆ ಮೂಲಭೂತ ಹಕ್ಕುಗಳಿಗೆ ವ್ಯತಿರಿಕ್ತವಾಗಿ ಸಂವಿಧಾನದ ನಾಲ್ಕನೇ ಭಾಗದಲ್ಲಿರುವ ವಿಚಾರಗಳನ್ನು ನ್ಯಾಯಾಲಯದ ಅಡಿಯಲ್ಲಿ ಪ್ರಶ್ನಿಸುವಂತಿಲ್ಲ. ಇದು ಸಂವಿಧಾನ ಸರ್ಕಾರಕ್ಕೆ ನೀಡುವ ನೀತಿ ಪಾಠಗಳು. ಅದನ್ನು ಸರ್ಕಾರ ತನ್ನ ಇತಿಮಿತಿಯೊಳಗೆ ಕಾರ್ಯಗತಗೊಳಿಸುವ ಕೆಲಸವನ್ನು ಮಾಡಬಹುದು. ಒಂದು ವೇಳೆ ಸರ್ಕಾರ ಈ ನೀತಿಗಳನ್ನು ತನ್ನ ಆಡಳಿತ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಕಾರ್ಯಗತಗೊಳಿಸದಿದ್ದರೆ ಅದರ ವಿರುದ್ಧ ಪ್ರಜೆಗಳೇ ನ್ಯಾಯಪಾಲಿಕೆಯ ಕದವನ್ನು ತಟ್ಟುವಂತಿಲ್ಲ. ಆದರೆ 1970ರ ಮತ್ತು 1980ರ ದಶಕಗಳಲ್ಲಿ ಸಂವಿಧಾನದ ನಾಲ್ಕನೇ ಭಾಗದಲ್ಲಿರುವ ಈ ನೀತಿ ಪಾಠಗಳನ್ನು ಮೂಲಭೂತ ಹಕ್ಕುಗಳ ಜೊತೆಗೆ ಜೋಡಿಸಿ ಸರ್ವೋಚ್ಚ ನ್ಯಾಯಾಲಯ ನೀಡಿದ ಹಲವಾರು ಮಹತ್ವದ ತೀರ್ಪುಗಳನ್ನು ನಾವು ಗಮನಿಸಬಹುದು. ಸಂವಿಧಾನದ ಇವೆರಡು ಭಾಗಗಳನ್ನು ಒಟ್ಟಾರೆಯಾಗಿ ನೋಡಿದಾಗ ಅವು ನಮ್ಮ ದೇಶದ ಅಂತಸತ್ವವನ್ನು ಪ್ರತಿನಿಧಿಸುತ್ತವೆ ಎಂಬ ಮಾತನ್ನು ನಮ್ಮ ಸರ್ವೋಚ್ಚ ನ್ಯಾಯಾಲಯ ಅಂದಿದ್ದು ಇಂದಿಗೂ ಮಹತ್ವಪೂರ್ಣ.
ಆದರೆ ಇವೆಲ್ಲವೂ ಮಾತುಗಳಲ್ಲಿ ಉಳಿದಿವೆ ಎಂಬ ಭಾವವಿದೆ. ಕಳೆದ ಕೆಲವು ವರ್ಷಗಳ ಬೆಳವಣಿಗೆಗಳನ್ನು ಕಂಡಾಗ, ಅದರಲ್ಲೂ ಕೊರೋನಾದ ಕರಾಳ ನರ್ತನದ ತುಳಿತದಲ್ಲಿ ಸಾಮಾನ್ಯ ಪ್ರಜೆ ತತ್ತರಿಸುವುದನ್ನು ಕಂಡಾಗ, ತನ್ನ ಬದುಕನ್ನು ಮತ್ತೆ ಕಟ್ಟಿಕೊಳ್ಳುವುದರತ್ತ ಹೋರಾಟ ಮಾಡಲು ಎಲ್ಲ ವರ್ಗಗಳ ಜನ ಸನ್ನದ್ಧವಾಗುವ ಪರಿಯನ್ನು ಕಂಡಾಗ ನಮ್ಮ ದೇಶದ ಒಟ್ಟಾರೆ ಇತಿಮಿತಿಗಳು ನಮಗೆ ಅರ್ಥವಾಗುತ್ತವೆ. ಸಂವಿಧಾನದ ಒಡಲಲ್ಲಿ ಈ ಎಲ್ಲ ಆಶಯಗಳು ಜನರಿಗಾಗಿ ಅಡಕವಾಗಿವೆ. ಆದರೆ ಅವುಗಳನ್ನು ಗಂಭೀರವಾಗಿ, ಪ್ರಾಮಾಣಿಕವಾಗಿ, ಜನಪರವಾಗಿ ಅನುಷ್ಠಾನಗೊಳಿಸುವ ಪ್ರಯತ್ನಗಳು ಆಗಬೇಕಾಗಿದೆ. ನಮ್ಮ ಸಂವಿಧಾನದ ನಾಲ್ಕನೇ ಭಾಗದ ಈ ನೀತಿಗಳನ್ನು ನಾವು ಪಟ್ಟಿ ಮಾಡಿದರೆ ನಮ್ಮ ಎಲ್ಲ ಆರ್ಥಿಕ ಸಂಕಷ್ಟಗಳ ಸಾಂದರ್ಭಿಕತೆಯ ಅರಿವಾಗುತ್ತದೆ. ಮೊದಲನೆಯದಾಗಿ, ಎಲ್ಲ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಅವರವರ ಬದುಕನ್ನು ಕಟ್ಟಿಕೊಳ್ಳುವ ಹಕ್ಕಿದೆ. ಎರಡನೆಯದಾಗಿ, ಸಮುದಾಯದ ಎಲ್ಲ ಸಂಪತ್ತನ್ನು ಎಲ್ಲರ ಒಳಿತಿಗಾಗಿ ಉಪಯೋಗಿಸತಕ್ಕದ್ದು. ಮೂರನೆಯದಾಗಿ, ದೇಶದ ಆರ್ಥಿಕ ವ್ಯವಸ್ಥೆಯ ಕಾರ್ಯಾಚರಣೆಯ ಪರಿಣಾಮದಿಂದಾಗಿ ಸಂಪತ್ತು ಮತ್ತು ಅದನ್ನು ಬೆಳೆಸುವ ಸಕಲ ಪರಿಕರಗಳು ಜನಸಮುದಾಯದ ಒಟ್ಟಾರೆ ಹಿತವನ್ನು ಕಡೆಗಣಿಸಿ ಕೆಲವರ ಕೈ ಸೊತ್ತಾಗಬಾರದು. ನಾಲ್ಕನೇದಾಗಿ, ಪುರುಷರು ಮತ್ತು ಮಹಿಳೆಯರು ಎಂಬ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ಕೆಲಸ ಮತ್ತು ಸಮಾನ ವೇತನವಿರಬೇಕು. ಐದನೇದಾಗಿ, ಎಲ್ಲ ಕಾರ್ಮಿಕರ ಲಿಂಗ ಭೇದವಿಲ್ಲದೆ ಮಕ್ಕಳಾದಿಯಾಗಿ ಅವರ ಆರೋಗ್ಯ ಮತ್ತು ಶಕ್ತಿಗಳನ್ನು ಆರ್ಥಿಕ ಅವಶ್ಯಕತೆ ಅನಿವಾರ್ಯತೆಯ ನೆಪದಲ್ಲಿ ದುರುಪಯೋಗಪಡಿಸಿಕೊಳ್ಳಬಾರದು ಮತ್ತು ದೇಶದ ಎಲ್ಲ ಪ್ರಜೆಗಳಿಗೆ ಪುಟ್ಟ ಮಕ್ಕಳು ಸೇರಿದಂತೆ ಅವರವರ ವಯಸ್ಸು ಮತ್ತು ಶಕ್ತಿಗನುಸಾರವಾಗಿ ಆರ್ಥಿಕ ಅವಶ್ಯಕತೆಯ ಕಾರಣದಿಂದಾಗಿ ತಮಗೆ ಹೊಂದದ ಕೆಲಸಗಳಲ್ಲಿ ಬಲವಂತವಾಗಿ ತೊಡಗಿಸಿಕೊಳ್ಳಲು ಬಿಡಬಾರದು. ಕೊನೆಯದಾಗಿ, ಲಾಸ್ಟ್ ಪಾಯಿಂಟ್, ಮಕ್ಕಳಿಗೆ ಅವರ ಬೆಳವಣಿಗೆಗೆ ಬೇಕಾದ ಎಲ್ಲ ಅವಕಾಶ ಮತ್ತು ಸವಲತ್ತುಗಳನ್ನು, ಅವರ ಸ್ವಾತಂತ್ರ್ಯ ಮತ್ತು ಘನತೆಯನ್ನು ಕಾಪಾಡುವಂಥ ಆರೋಗ್ಯಕರ ವಾತಾವರಣವನ್ನು ರೂಪಿಸುವುದು ಮತ್ತು ಅವರ್ಯಾರು ನೈತಿಕ ಮತ್ತು ಇತರ ಬಗೆಯ ಶೋಷಣೆಗೆ ಒಳಗಾಗದಂತೆ ನೋಡಿಕೊಳ್ಳುವುದು. ಕೆಲಸದ ಮತ್ತು ಶಿಕ್ಷಣದ ಹಕ್ಕನ್ನು ಸಂವಿಧಾನದ ಅನುಚ್ಛೇದ 41ರಲ್ಲಿ ನಮೂದಿಸಲಾಗಿದೆ. ಉತ್ತಮ ಮತ್ತು ಸಾಮರಸ್ಯದ ಜೀವನಕ್ಕಾಗಿ ಹಳ್ಳಿಗಳಲ್ಲಿ ಪಂಚಾಯಿತಿ ವ್ಯವಸ್ಥೆಯನ್ನು ಕಾನೂನು ರೀತ್ಯ ಊರ್ಜಿತಗೊಳಿಸುವುದು. ಇದರಿಂದಾಗಿ ಹಳ್ಳಿಗಳಲ್ಲಿನ ಜನಸಮುದಾಯಗಳು ತಮಗೆ ಬೇಕಾದ ಎಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದು. ಒಟ್ಟಾರೆ ನಾವು ಕನ್ಕ್ಲೂಷನ್ಗೆ ಬಂದಾಗ, ಈ ಆರ್ಟಿಕಲ್ ನಾವು ಕನ್ಕ್ಲೂಷನ್ಗೆ ಬಂದಾಗ, ಒಟ್ಟಾರೆಯಾಗಿ ಸಂವಿಧಾನದ ಆರ್ಥಿಕ ಸ್ವಾತಂತ್ರ್ಯದ ಆಶಯಗಳು ಆರ್ಥಿಕ ಅಸಮಾನತೆಯನ್ನು ಅಳಿಸಿ ಹಾಕುವುದು ಸಂವಿಧಾನದ ಮೂಲಭೂತ ಉದ್ದೇಶಗಳಲ್ಲಿ ಒಂದಾಗಿದೆ. ಆದರೆ ಅದನ್ನು ಕಾರ್ಯರೂಪದಲ್ಲಿ ತರುವುದರಲ್ಲಿ ಸರ್ಕಾರಗಳು ವಿಫಲವಾಗುತ್ತವೆ, ಫೇಲ್ಯೂರ್ ಆಗ್ತದೆ ಗೌರ್ನಮೆಂಟು. ಸಂವಿಧಾನವಾಗಲಿ, ನಂತರದಲ್ಲಿ ಬಂದ ಹಲವಾರು ಆರ್ಥಿಕ ಮತ್ತು ಹಣಕಾಸುಗಳ ವಿಚಾರ ಕುರಿತ ಕಾನೂನುಗಳಾಗಲಿ ಈ ಅಸಮಾನತೆಯನ್ನು ಕಡಿಮೆ ಮಾಡಲು ಸಮರ್ಥವಾಗಿಲ್ಲ. ದೇಶದ ಮೊದಲ 50 ವರ್ಷಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ನೆಹರೂರವರ ಕಾಲದಲ್ಲಿ ಹಲವಾರು ಸರ್ಕಾರದ ಸ್ವಾಮಿತ್ವದ ಕಂಪನಿಗಳನ್ನು ಹಾಕಲಾಯಿತು. ಅಂದರೆ ಗೌರ್ನಮೆಂಟ್ ಒಡೆತನದಲ್ಲಿರುವಂಥ ಕಂಪ್ನಿಗಳನ್ನು ನೆಹರು ಕಾಲದಲ್ಲಿ ತಂದು ಜಾರಿ ತಂದರು. ಈ ಕಂಪನಿಗಳಿಗೆ ದೇಶದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ತಲುಪಿಸುವ ಜವಾಬ್ದಾರಿ ಇತ್ತು. ಅವು ಖಾಸಗಿ ಕಂಪನಿಗಳೊಂದಿಗೆ ಸೇರಿಕೊಂಡು ತಮ್ಮ ಕಾರ್ಯವನ್ನು ನಿರ್ವಹಿಸಬಹುದಾಗಿತ್ತು. ಒಂದು ರೀತಿ ಸರ್ಕಾರಿ ಮತ್ತು ಖಾಸಗಿ ವ್ಯವಸ್ಥೆಯ ಸಮತೋಲನದ ಸಮೀಕರಣ ಆಗಿನ ನೆಹರೂರವರ ಆರ್ಥಿಕ ನೀತಿಯಾಗಿತ್ತು. ಆದರೆ ಇಂದು ಕಾಲಾನಂತರದಲ್ಲಿ ಹಲವಾರು ಸರ್ಕಾರಿ ಕಂಪನಿಗಳು ತಮ್ಮ ಕಾರ್ಯವೈಖರಿಯ ಪರಿಣಾಮದಿಂದಾಗಿ ನೆನೆಗುದಿಗೆ ಬೀಳತೊಡಗಿದವು. ಇಂದು ಖಾಸಗಿ ಸ್ವಾಮಿತ್ವ, ಅಂದರೆ ಖಾಸಗಿ ಪ್ರೈವೇಟ್ ಓನರ್ ಕಂಪನಿಗಳು ಆರ್ಥಿಕ ರಂಗದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ದೊರೆಯುತ್ತಿದೆ. ಲಾಭದ ಬೆನ್ನು ಹತ್ತಿ ಹೊರಡುವ ಖಾಸಗಿಯವರ ದೃಷ್ಟಿ ದೇಶದ ಮೂಲೆ ಮೂಲೆಗಳಲ್ಲೂ ಬಡವರ ಮೇಲಿರುವುದು ಕಷ್ಟ ಸಾಧ್ಯ. ಎಲ್ಲರನ್ನೊಳಗೊಂಡ ಬೆಳವಣಿಗೆ ಮಂತ್ರವೇ ನಮ್ಮ ದೇಶದ ಅಭಿವೃದ್ಧಿ ಮಂತ್ರ, ಅದೇ ಸೂಕ್ತ ಎಂಬುದನ್ನು ನಮ್ಮ ಸಂವಿಧಾನ ಸಾರಿ ಸಾರಿ ಹೇಳುತ್ತಿದೆ ಎಂಬುದನ್ನು ನಾವು ಈ ನಮ್ಮ ಸ್ವಾತಂತ್ರ್ಯದ 75ನೇ ವಸಂತದಲ್ಲಿ ಮರೆಯಬಾರದು. ನಾವು ಇಂದು 78ನೇ ಸ್ವಾತಂತ್ರ್ಯದ ವಸಂತದಲ್ಲಿದ್ದೀವಿ. ನಾವೆಲ್ಲ ಭಾರತೀಯ ಪ್ರಜೆಗಳು ಈ ವಿಚಾರಧಾರೆಗಳನ್ನು ಮರೆಯಬಾರದು. ಸಹೃದಯ ಬಂಧುಗಳೇ, ವೀಕ್ಷಕರೇ, ವಿದ್ಯಾರ್ಥಿಗಳೇ, ಈ ವಿಡಿಯೋದ ಆರ್ಟಿಕಲ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ವಿಚಾರಧಾರೆಗಳನ್ನು ತಿಳ್ಕೊಂಡು ದೇಶದ ಸತ್ಪ್ರಜೆಗಳಾಗಿ ಬದುಕಿ, ವಿಚಾರವಂತರಾಗಿ, ಆರ್ಥಿಕ ಸ್ವಾವಲಂಬಿಗಳಾಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ನಮ್ಮ ಯೂಟ್ಯೂಬ್ ಚಾನಲ್ vijusmart subscribe ಮಾಡ್ಕೊಳ್ಳಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.